ಲಿಂಗಾಯ ನಮಃ. ಬಸವ ತಂದೆಯನ್ನು ಸ್ಮರಿಸಿ ಸಾಣೆಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಲಿಂಗಾಯತ ಧರ್ಮ ಸಮಾವೇಶದ ವೇದಿಕೆ ಮೇಲೆ ಉಪಸ್ಥಿತರಿರುವ ಪೂಜ್ಯರಲ್ಲಿ, ಗಣ್ಯ ವ್ಯಕ್ತಿಗಳಲ್ಲಿ, ನೆರೆದಿರುವರಲ್ಲಿ ಎಲ್ಲರಲ್ಲಿ ಭಕ್ತಿ ಶರಣಾರ್ಥಿಗಳು. ಬಹಳ ದೀರ್ಘವಾಗಿ ಕಾರ್ಯಕ್ರಮ 10:30ಯಿಂದ ಕರೆಕ್ಟಾಗಿ 1 ಗಂಟೆಗೆ ನನ್ನ ಕೈಗೆ ಬಂದದು. ಬಹಳ ಗಂಭೀರವಾದಂಥ ಚರ್ಚೆಗಳು ವೇದಿಕೆಯಲ್ಲಿ ಆದವು. ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರು ವಚನ ಮತ್ತು ಸಂವಿಧಾನವನ್ನು ಕುರಿತು ಮಾತನಾಡಿದರು. ಬಹಳ ಅಪರೂಪವಾಗಿ ಚಿಂತನೆ ಮಾಡಿದ್ರು ಅವರು. ಈ ಸಂವಿಧಾನ ಬರುವ ಪೂರ್ವದಲ್ಲಿ ವಚನಗಳು ಏನು ಸಂವಿಧಾನವನ್ನು ಕೊಟ್ಟರು ಅನ್ನತಕ್ಕಂಥದ್ದನ್ನು ವಿಚಾರ ಮಾಡಿದ್ರು. ಅದಕ್ಕೆ ಪೂರಕವಾಗಿ ನಾವು ವಚನಗಳ ಜೊತೆಯಲ್ಲಿ ಹೋದಾಗ ಇವತ್ತು ನಾವು ಮಾನವ ಹಕ್ಕು ಆಯೋಗವನ್ನು ಪ್ರತಿಪಾದನೆ ಮಾಡ್ತೇವೆ. ಈ ಮಾನವ ಹಕ್ಕು ಆಯೋಗವನ್ನ ವಚನಗಳಲ್ಲಿ ನೋಡಬೇಕು ಅಂತಿತ್ತು ಅಂದ್ರೆ ಎಷ್ಟು ಅತಿ ಅದ್ಭುತವಾದ ವಚನ ಇದೆ ಅಂತ ಹೇಳಿದ್ರೆ, ಮಾನವ ಹಕ್ಕು ಪ್ರತಿಪಾದನೆ, ದಾಸಿಯ ಪುತ್ರನಾಗಲಿ ವೇಶ್ಯೆಯ ಪುತ್ರನಾಗಲಿ ಶಿವದೀಕ್ಷೆ ಪಡೆದ ನಂತರ ಪಾದೋದಕ ಪ್ರಸಾದ ತೆಗೆದುಕೊಳ್ಳುವುದೇ ಯೋಗ್ಯ ಅನ್ನತಕ್ಕಂತಹ ಆ ಮಾನವ ಹಕ್ಕುವಿನ ಆ ಧರ್ಮದ ಸ್ವಾತಂತ್ರ್ಯತೆ ಇದೆಯಲ್ಲ, ಅದು ಎಷ್ಟು ಅರ್ಥಗರ್ಭಿತವಾಗಿದೆ ಅನ್ನತಕ್ಕಂಥದ್ದನ್ನು ಗಮನಿಸಬೇಕಾಗಿರ್ತಕ್ಕಂಥ. ಬಹಳ ಅಪರೂಪವಾಗಿ ಮಾತನಾಡಿದ್ರು ಅವರು. ಸಂವಿಧಾನ ಅನ್ನತಕ್ಕಂಥದನ್ನ ಕುರಿತು ಈಗ ಬರೋದಲ್ಲ, ಬಸವಣ್ಣನವರ ಸಂವಿಧಾನ ಆಗಲಿ ಅಥವಾ ಲಿಂಗಾಯತ ಧರ್ಮದ ಸಂವಿಧಾನವಾಗಲಿ ಮನುಷ್ಯತ್ವ ಇರತಕ್ಕಂತಹ ಸಂವಿಧಾನ ಅನ್ನತಕ್ಕಂಥದ್ದು ಇದೆಯಲ್ಲ, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಎಲ್ಲ ಮಹಾತ್ಮರು ದೇವರನ್ನು ತೋರಿಸ್ಲಿಕ್ಕೆ ಬಂದರು, ದೇವರ ಬಗ್ಗೆ ಮಾತನಾಡಿದ್ರು, ಆದರೆ ಮನುಷ್ಯರ ಬಗ್ಗೆ ಮಾತನಾಡಿದಂತ ಏಕೈಕ ಪ್ರವಾದಿ ಯಾರಾದ್ರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಅನ್ನತಕ್ಕಂಥ ಮಾತು. ದೇವರ ಬಗ್ಗೆ, ಕಾಲ್ಪನಿಕ ಲೋಕದ ದೇವರ ಬಗ್ಗೆ ಮಾತನಾಡೋರು ಬಹಳ ಜನ, ಅದಕ್ಕೇನು ಭ್ರಮಾಲೋಕದಿಂದ ಮಾತನಾಡ್ತಕ್ಕಂಥದ್ದು. ಆದರೆ ದೇವರನ್ನ ಮೀರಿ ಮನುಷ್ಯತ್ವ ಇರತಕ್ಕಂಥ ಮಾನವರ ಜೊತೆಯಲ್ಲಿ ಮಾತನಾಡೋದಿದೆಯಲ್ಲ, ಅದು ವಚನ ಚಳುವಳಿಗಾರರಿಗೆ ಮಾತ್ರ ಸಾಧ್ಯ. ಅದು ಆ ವಚನ ಚಳುವಳಿಗಾರರಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಅದು ಎಂತಹ ಮನುಷ್ಯತ್ವ ಇರತಕ್ಕಂಥ ಸಂವಿಧಾನವನ್ನು ಕೊಟ್ಟರು ಬಸವಣ್ಣನವರು.
ಅದನ್ನು ಇವತ್ತಿಗೂ ನಮಗೆ ಕಲ್ಪನೆ ಮಾಡಿಕೊಳ್ಳೋದಕ್ಕೂ ಸಾಧ್ಯ ಇದೆಯಾ ನೋಡುವೆ. ಎಂತಹ ಸಂವಿಧಾನ! ಸುಮ್ಮನೆ ಎಲ್ಲರೂ ಮನೆ ಬಿಟ್ಟಗಳಿಗೆ ಬೇರೆ, ಎಲ್ಲ ಪ್ರವಾದಿಗಳು ಎಲ್ಲ ಮಹಾತ್ಮರು ಮನೆ ಬಿಟ್ಟಗಳಿಗೆ ಬೇರೆ. ಬಹಳ ಜನರಿಗೆ ಪ್ರವಾದಿಗಳಿಗೆ ಮನೆ ಬಿಟ್ಟ ಮೇಲೆ ಜ್ಞಾನೋದಯ ಆಯಿತು, ಸಾಕ್ಷಾತ್ಕಾರ ಆಯಿತು. ಎಲ್ಲ ಪ್ರವಾದಿಗಳಿಗೆ ಮನೆ ಬಿಟ್ಟ ಮೇಲೆ ಸಾಕ್ಷಾತ್ಕಾರ, ಆದರೆ ಬಸವಣ್ಣನವರಿಗೆ ಮನೆಯಲ್ಲಿರುವಾಗಲೇನೆ ಸಾಕ್ಷಾತ್ಕಾರ. ಎಂತಹ ಸಾಕ್ಷಾತ್ಕಾರ ನೋಡ್ರಿ ಬಸವಣ್ಣನದು. ಸುಮ್ಮನೆ ಅವರ ಸೋದರತ್ತೆ ಮನೆಗೆ ಬಂದಂತ ಸಂದರ್ಭದಲ್ಲಿ ಬಂದಾಗ ಮಾತನಾಡಿಸ್ತಾಳೆ. ಬಂದು ಮುಗಿಸಿದ ನಂತರ ಒಂದ್ 2-3 ತಾಸಾದ ನಂತರ ಸೋದರತ್ತೆಯನ್ನ ನೋಡಬೇಕು ಅಂತ ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ, ಸೋದರತ್ತೆಯನ್ನು ಮಾತನಾಡಬೇಕು ಅಂತ ಹೋಗುವಂತ ಸಂದರ್ಭದಲ್ಲಿ ಅವಳು ನನ್ನನ್ನು ಮುಟ್ಟಿಸ್ಕೋಬೇಡ, ನಾನು ಮುಟ್ಟಾಗಿದ್ದೇನೆ ಅಂತ ಹೇಳ್ತಾಳೆ. ಬಸವಣ್ಣ ಕೇಳ್ತಾರೆ, ಬಂದಾಗ ನಾನು ನಿನ್ನನ್ನು ಮುಟ್ಟದೆ, ಈಗ ಯಾಕೆ ನಿನ್ನನ್ನು ಮುಟ್ಟಬಾರ್ದು ಅಂತ ಪ್ರಶ್ನೆ ಪ್ರಾರಂಭ ಆಗ್ತದಲ್ಲ. ಅವಳ ತಾಯಿ ಹತ್ರ ಹೋಗಿ ಕೇಳ್ತಾಳೆ, ಯಾಕೆ ನನ್ನನ್ನು ಅತ್ತೆ ಮುಟ್ಕೋಬೇಡ ಅಂತ. ಇಲ್ಲಪ್ಪ, ಮುಟ್ಟಾದವ್ರನ್ನ ಮುಟ್ಟಿಸ್ಕೋಬಾರ್ದು ಅಂತ ಕೇಳಿದಾಗ ಬಸವಣ್ಣನವರ ವಚನದಲ್ಲಿ ಎಂತಹ ನಿಸರ್ಗಕ್ಕೆ ನ್ಯಾಯವಾದಂಥ ಸಂವಿಧಾನವನ್ನು ಕೊಡ್ತಾರೆ. ಹೊಲೆಗಂಡಲ್ಲದೆ ಪಿಂಡದ ನೆಲಕ್ಕೆ ಆಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಆಸಲಿಕ್ಕೆ ಸಾಲಿಗನಾದ. ಆ ಸಂವಿಧಾನದ ಮಾತುಗಳಿದೆಯಲ್ರಿ, ಬಸವಣ್ಣನವರ ಸಂವಿಧಾನ ಮನುಷ್ಯರಿಗೆ ಮಾತ್ರ ಅಲ್ಲ, ಪಶು ಪಕ್ಷಿ ಪ್ರಾಣಿ ನಿಸರ್ಗ. ವೈದಿಕರ ಸಂವಿಧಾನ ಸರ್ವೇ ಜನ ಸುಖಿನೋ ಭವಂತು, ಬಸವಣ್ಣನವರ ಸಂವಿಧಾನ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತಕ್ಕಂಥ ಸಂವಿಧಾನ. ಸರ್ವೇ ಜನ ಸುಖಿನೋ ಭವಂತು ಅನ್ನತಕ್ಕಂಥ ಸಂವಿಧಾನ ಒಂದು ಕಡೆ, ಸಕಲ ಜೀವಾತ್ಮರಿಗೆ ಲೇಸಾಗಲಿ ಅನ್ನತಕ್ಕಂಥ ಸಂವಿಧಾನ ಒಂದು ಕಡೆ. ಎಷ್ಟು ಅತಿ ಅದ್ಭುತ ನೋಡ್ರಿ. ನಾವಿಲ್ಲಿ ಗಮನಿಸಬೇಕು, ಈ ಜಗತ್ತಿನೊಳಗಡೆ ಬಸವಣ್ಣ ಮನುಷ್ಯರನ್ನ ದೇವರನ್ನಾಗಿ ಮಾಡ್ಲಿಕ್ಕೆ ಬಂದ್ರಲ್ಲ, ಆ ಗರ್ಭಗುಡಿ ಸಂಸ್ಕೃತಿಯನ್ನು ವಿರೋಧಿಸಿ ಹೊರಗಡೆ ಬಂದ್ರಲ್ಲ, ಆ ಹೋಮ ಹವನಾದಿಗಳನ್ನು ವಿರೋಧಿಸಿ ಬಂದ್ರಲ್ಲ, ಯಾವುದು ಬಸವಣ್ಣ ಬೇಡ ಅಂತ ಹೇಳದನ್ನೆಲ್ಲ ಇವತ್ತು ನಾವು ಮಾಡ್ತಾ ಇದ್ದೀವಲ್ಲ. ಬಸವಣ್ಣ ಮನೆ ಬಿಟ್ಟ ಗಳಿಗೆ ಯಾವುದಕ್ಕಾಗಿ? ಹೋಮ ಮಾಡುವಂತ ಸಂದರ್ಭದಲ್ಲಿ ಜನಿವಾರ ಹಾಕುವಾಗ ಇದನ್ನು ಏನು ಮಾಡ್ತಾ ಇದೆ ಅಂತ ಕೇಳಿದ್ರೆ, ಅಗ್ನಿ ಸಾಕ್ಷಾತ್ ದೇವರು ಅಂತ ಹೇಳುವಂತಹ ದಿನಮಾನ ಕಾಲದಲ್ಲಿ ಅಗ್ನಿಯನ್ನೇ ದೇವರು ಅಂತ ನಂಬಬೇಕು ಅಂತ ಹೇಳುವಂತಹ ಈ ವೈದಿಕರ ಮಧ್ಯದಲ್ಲಿ ಸಿಡಿದೆದ್ದು ಬಸವಣ್ಣ ಬಂದು ಕಿಚ್ಚು ದೈವವೆಂದು ಹವಿಯ ನಿಕ್ಕುವನ ಮನೆಯಲ್ಲಿ ಕಿಚ್ಚೆದ್ದು ಬಬ್ಬಿಡಿತಿರುವಾಗ ಬಚ್ಚಲ ನೀರು ಬೀದಿಯ ಧೂಳು ಹೊಯ್ದು ಬೊಬ್ಬಿಡಿತಿರುವರಯ್ಯ, ಒಂದನೇ ಮರೆತು ನಿಂದಿಸುವರಯ್ಯ ಕೂಡಲ.
ಅಂದ್ರೆ ಲಿಂಗಾಯತರಿಗೆ ಅರ್ಥ ಆಗಬೇಕಾದ್ರೆ ಬಹಳ ಕಷ್ಟ ಇದೆ. ಪಾಪ ನಿಮಗ ಅರ್ಥ ಆಗೋದಲ್ಲ, ಪಾಪ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ, ನಮ್ಮಂತ ಮಠಾಧೀಶರಿಗೆ ಮೊದಲು ಅರ್ಥ ಆಗಬೇಕಿದು. ಎಲ್ಲೋ ನಮ್ಮಂತವ್ರು ಒಂದಿಬ್ರು, ಎಲ್ಲೋ ಸಾಣೆಹಳ್ಳಿ ಅಂತವ್ರು ನಾವು ಮಾತನಾಡ್ತಾ ಇದೀವಿ, ಬಾಕಿಯವರೆಲ್ಲರೂ ಸಹ ಅದು ಹೇಳಬಾರ್ದು, ಅದಷ್ಟೇ. ಲಿಂಗಾಯತ ಅಂದ್ರೆ ಅವ್ರಿಗೊಂಥರ ಎಲ್ಲೋ ಒಂಥರ ಅಲರ್ಜಿ, ಭಯ ಅಲ್ಲ, ರೊಕ್ಕ ಬರೋದು ಕಡಿಮೆ ಆಗ್ತದ, ಭಯ ಅಲ್ಲ ಅದು, ಬಹಳ ಭಯ, ಭಯ ಅಲ್ಲ ಅದು. ಎಂತಹ ಸಂವಿಧಾನವನ್ನು ಕೊಟ್ಟಿರ್ಬೋದು ಅಂತ ನಾಗಮೋಹನ್ ದಾಸ್ ಅವರು ಮಾತನಾಡಿದ್ರು. ಅದರ ನಂತರ ನಮ್ಮ ಸಿದ್ದರಾಮಯ್ಯನವರು ಮಾತನಾಡಿದ್ರು, ವಚನವನ್ನು ಓದಬೇಕು ಅಂತ. ಓದುವುದು ಸದ್ಗುಣಕ್ಕಲ್ಲದೆ ಕಿವಿಯನ್ನು ಓದುವುದಕ್ಕೇನಯ್ಯ? ಸಿದ್ದರಾಮೇಶ್ವರರು ಕೇಳ್ತಾರೆ. ಸಿದ್ದರಾಮೇಶ್ವರರ ವಚನ ಅದು. ಓದುವುದು ಸದ್ಗುಣಕ್ಕಲ್ಲದೆ ಕಿವಿಯನ್ನು ಓದುವುದಕ್ಕೇನಯ್ಯ? ಎಷ್ಟು ಅತಿ ಅದ್ಭುತವಾದಂತಹ ಮಾತಾಡಿದ್ರು ಸಿದ್ದರಾಮಯ್ಯನವರು ಅಂತಂದ್ರೆ, ಓದೋದು ಒಂದು ಕಲೆ ಅಂತ ಹೇಳಿದ್ರು. ಓದುವಿನ ಬಗ್ಗೆ ಬಹಳ ಸಂಪೂರ್ಣವಾಗಿಯೂ ಹೇಳಿದ್ರು. ಅದರ ಜೊತೆಯಲ್ಲಿ ಅವರ ಮಾತುಗಳ ಅವರ ಜೊತೆಯಲ್ಲಿ ಆಡು ಭಾಷೆಯನ್ನೇ ಮೃಡನ ಭಾಷೆಯನ್ನಾಗಿ ಮಾಡಿದ ಆತ ನಮ್ಮ ಸಂಗನ ಬಸವಣ್ಣ ಅನ್ನತಕ್ಕಂಥ ಮಾತು ಬಂತು, ಎದ್ದು ಕಾಣ್ತವು. ಯಾಕೆಂದ್ರೆ ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲದಂತೆ ಆನು ಒಲಿದಂತೆ ಹಾಡುವೆ. ಅದಕ್ಕೆ ತಾಳ ಬೇಡ, ರಾಗ ಬೇಡ, ಗುರು ಬೇಡ, ಲಘು ಬೇಡ, ತಿಳಿದಂಗ ಮಾತನಾಡ್ತೀನಿ, ತಿಳಿದಂಗ ಪೂಜೆ ಮಾಡ್ತೀನಿ. ಹಾಡಿರಯ್ಯ ಹಾಡಿರಯ್ಯ ಮನಬಂದ ಪರಿಯಲ್ಲಿ ಹಾಡಿರಯ್ಯ, ಹಾಡಿರಯ್ಯ ಹಾಡಿರಯ್ಯ ಮನಬಂದ ಪರಿಯಲ್ಲಿ ಹಾಡಿರಯ್ಯ, ಕೋಡಂಗಿ ಆಟವ ಆಡುವ ಭಕ್ತರಿಗೆ ಬೇಡಿದ ನೀವ ನಮ್ಮ ಕೂಡಲ ಸಂಗಮ ದೇವ. ಸಿದ್ದರಾಮಯ್ಯನವರು ಮಾತನಾಡುವಾಗ ಎಲ್ಲ ವಚನಗಳು ಹೀಗೆ ತಿಕ್ಕಾಡ್ತಿತ್ತು ನನ್ನ ಹತ್ರ. ಯಾಕೆಂತ ಹೇಳಿದ್ರೆ ಓದಬೇಕ್ರಿ, ವಚನಗಳನ್ನು ಓದಿದ್ರೇನೆ ನಮಗೆ ಅರ್ಥ ಆಗೋದು. ಎಷ್ಟು ಚೆನ್ನಾಗಿ ಓದಬೇಕು ಅಂತಂದ್ರೆ ಅಷ್ಟು ಚೆನ್ನಾಗಿ ಓದಬಹುದ್ರಿ. ಬಹಳ ಚೆನ್ನಾಗಿ ಬರೆದಿದ್ದಾರೆ ವಚನಗಳನ್ನ. ಅದರ ಜೊತೆಗೆ ಸೇರ್ಕೊಂಡ್ಬಿಟ್ಟಿದೆ, ಸಂಸ್ಕೃತ ಬಹಳ ಸೇರ್ಕೊಂಡಿದೆ, ಅದು ಪರಿಷ್ಕರಣೆ ಆಗಬೇಕು, ಅದನ್ನ ನಮ್ಮ ಎಲ್ಲ ಕೆಲಸ ಕಾರ್ಯಗಳಾಗ್ತಾ ಇದೆ, ಅದು ಮುಂದುವರೆದ ಭಾಗ, ಅದು ಆಗ್ತಾನೆ ಇರ್ತದೆ, ಇವಾಗಲೂ ಆಗ್ತಾನೆ ಇದೆ, ಮುಂದೂ ಆಗ್ತಾನೆ ಇರ್ತದೆ, ಅವತ್ತಿಂದನೂ ಇವತ್ತಿನವರೆಗೂ ಆಗ್ತಾನೆ ಇದೆ. ಅದೇನು ದೊಡ್ಡ ವಿಶೇಷಗಳೇನಲ್ಲ, ಅದು ಮಾಡ್ತಾನೆ ಇರ್ತಾರೆ. ಆದ್ರೆ ಅದನ್ನು ಎಬ್ಬಿಸ್ಬೇಕಲ್ಲ ನಾವು. ಅದಕ್ಕಾಗಿ ಪರಮ ಪೂಜ್ಯ ಸಾಣೆಹಳ್ಳಿ ಶ್ರೀ ಅವರಿಗೆ ನಾನು ದೊಡ್ಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಈ ವೇದಿಕೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮದ ಚಿಂತನೆ ಇಟ್ಟಿರೋದಕ್ಕಾಗಿ. ಓದಬೇಕು, ಹೇಗೆ ಮಾತನಾಡಿದ್ರು ಕನ್ನಡದಲ್ಲಿ. ಮತ್ತೆ ಇನ್ನೊಂದು ಹೇಳಿದ್ರು, ನಮ್ಮ ಹಿರಿಯರು ನಡೆದ ದಾರಿಯಲ್ಲಿ ನಾವು ನಡಿಬೇಕನ್ನತಕ್ಕಂಥ ಮಾತನ್ನು ಉಲ್ಲೇಖಿಸಿದ್ರು ಸಿದ್ದರಾಮಯ್ಯನವರು. ಹಾಗಾಗಿ ಅವ್ರು ಏನ್ ಹೇಳಿದರು ಅಂದ್ರೆ, ಅವ್ರ ಹಿರಿಯರ ದಾರಿಯಲ್ಲಿ ನಡಿಬೇಕು ಅಂತ ಹೇಳಿದ್ರೆ ವಚನಗಳಲ್ಲಿ ಸಿಗ್ತದೆ. ನಮ್ಮ ಆದ್ಯರು ನುಡಿದಿದಲ್ಲ ವಚನ ಕಾಣಿರಣ್ಣ.
ನಮ್ಮ ಆದ್ಯರು ನುಡಿದೆಲ್ಲ ವಚನ ಕಾಣಿರಣ್ಣ. ಅದನ್ನು ಮುಂದುವರೆದ ಭಾಗವಾಗಿ ಅವರೊಂದು ಮಾತನ್ನು ಹೇಳಿದರು. ಶೂನ್ಯ ಸಂಪಾದನೆಯಲ್ಲಿ ಆ ಮಾತಿನ ಚಕಮಕಿಯನ್ನು ನೋಡೋದೇ ಬಹಳ ಆನಂದ ಅನ್ನತಕ್ಕಂಥ ಮಾತನ್ನ ಮಾತುಗಳ ಮುಖಾಂತರ ಆ ಶೂನ್ಯ ಸಂಪಾದನೆಯನ್ನು ನೋಡುವುದೇ ಚಂದ. ನೋಡಿರ್ಬೋದು, ಪ್ರಭುದೇವರು ಅಕ್ಕಮಹಾದೇವಿಯ ಸಂವಾದದೊಳಗಡೆ ನಿಮಗೆ ಆ ವಚನಗಳನ್ನು ನೋಡ್ತಾ ಹೋಗಬಹುದು. ಬಸ್ ಪ್ರಭುದೇವರು ಒಂದು ಮಾತನ್ನು ಕೇಳ್ತಾರೆ, ಉದಮದದ ಯೌವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ, ಸತಿಯೆಂದರೆ ಮುನಿವರು ನಮ್ಮ ಶರಣರು, ಪತಿಯ ಕುರು ಹೇಳಿದರೆ ಇಲ್ಲಿ ಕುಳ್ಳಿರು, ನಿನ್ನ ಮದುವೆ ಹಾಗಾಯಿತು. ಅಕ್ಕಮಹಾದೇವಿ ಹೇಳ್ತಾಳೆ, ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ, ಎಲ್ಲೆಲ್ಲಿ ಮದುವೆ ಆಯಿತು, ಯಾರ ಜೊತೆಯಲ್ಲಿ ಮದುವೆ ಆಯಿತು, ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ ಹಾಲಿಕಲ್ಲ ಹಸೆಯಾಸಿ ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದ, ಎಂದೆಂದು ಬಿಡದ ಬಾಳುವಿಗೆ ಕೊಟ್ಟರೆನ್ನನು ಚೆನ್ನಮಲ್ಲಿಕಾರ್ಜುನೆಂಬ ದೇವ ಗಂಡನಿಗೆ ಅನ್ನತಕ್ಕಂಥ ಮಾತು. ಎಷ್ಟು ಅತಿ ಅದ್ಭುತ ನೋಡ್ರಿ ಅವಲ್ಲ, ಆ ಮಾತಿನ ಚಕಮಕಿಗಳು ನೋಡ್ರಿ ಎಷ್ಟು ಚೆನ್ನಾಗಿದೆ. ಆ ಶೂನ್ಯ ಸಂಪಾದನೆಯ ಒಳಗಡೆ ಆ ಮಾತುಗಳ ಮುಖಾಂತರ ಅರ್ಥ ಕೊಡೋದಿದೆಯಲ್ಲ, ಅದು ಸಂದರ್ಭ ಏನಾರು ಇರ್ಲಿ, ಆ ಸೇರುವಿಕೆ ಇದೆಯಲ್ಲ, ಓದುವಿಕೆ ಇದೆಯಲ್ಲ. ಆ ಪ್ರಭುದೇವರು ಕೇಳುವಾಗ ಕೇಳಿದ್ರಂತೆ, ನಿನ್ಗೆ ಯಾರ ಜೊತೆಯಲ್ಲಿ ಮದುವೆ ಆಯಿತು, ಎಂಥವರ ಜೊತೆಯಲ್ಲಿ ಮದುವೆ ಆಯಿತು ಅನ್ನತಕ್ಕಂಥ ಶಬ್ದವನ್ನು ಕುರಿತು ಸಿದ್ದರಾಮಯ್ಯನವರು ಒಂದು ಸಾಲನಲ್ಲಿದೆ, ಅದು ಒಂದೇ ಸಾಲನ ತೆಗೆದ್ರು ವಚನದೊಳಗಡೆ, ಒಂದು ಸಾಲನ ಎಕ್ಕಿ ಹೇಳಿದ್ರು ಅವರು. ಉಪಮಾತೀತವಾಗಿರು ಕುಲ ಸೀಮೆ ಇಲ್ಲದ ಅನ್ನತಕ್ಕಂಥ ಶಬ್ದವನ್ನು ತೆಗೆದು ಹೇಳಿದ್ರು. ನಿನ್ನ ಗಂಡ ಯಾರು ಅಂತ ಕೇಳಿದ್ರೆ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗಾನೊಲಿದೆನವ್ವ, ಎಡೆಯಿಲ್ಲದ ಕಡೆಯಿಲ್ಲದ ತೆರೆಯಿಲ್ಲದ ಚೆಲುವಂಗಾನೊಲಿದೆನವ್ವ, ನೀನು ಕೇಳ ತಾಯಿ ಈ ಸಾವ ಕೆಡುವ ಗಂಡರ ನೊಯ್ದು ಒಲೆಯೊಳಗಿಕ್ಕು. ಮಾತು ನೋಡ್ರಿ. ನಿಮಗೆ ಪ್ರಾರ್ಥನೆ ಮಾಡಬೇಕಾಗಿದ್ದ ವಚನಗಳಲ್ಲಿ ಪ್ರಾರ್ಥನೆಗೆ ನಮಗೆ ಕನ್ನಡದಲ್ಲೇ ಪ್ರಾರ್ಥನೆ ಮಾಡಲಿಕ್ಕೆ ವಚನ ಇದೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನೇನಾದ್ರೂ ಬೇಡ್ಕೊಳ್ಳೋದಿದೆಯಾ ದೇವರ ಹತ್ರ? ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ. ಬೆಳಗ್ಗೆ ಎದ್ದು ಏನಾದ್ರೂ ನೀನು ಪೂಜೆ ಮಾಡಬೇಕಾಗಿತ್ತ ವಚನ ನೋಡು. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವನೆನೆದರೆ ತಪ್ಪುವುದು ಅಪಮೃತ್ಯು ಕಾಲ ಕರ್ಮಂಗಳಯ್ಯ, ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭು ನಿಮ್ಮಯ್ಯ ನೋಟ, ಹಿರಹಿಂಗದ ಕಣ್ಬೇಟ, ಸದಾ ಸನ್ನಿಹಿತನಾಗಿ ಶರಣೆಂಬುವುದು ನಂಬುವುದು ಜಂಗಮಾರ್ಚನೆಯ ಮಾಟ, ಕೂಡಲ ಸಂಗಮ ದೇವರ ಕೂಡುವ ಕೂಟ. ಯಾರನ್ನಾದ್ರೂ ನೀನು ಪ್ರೀತಿ ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ ಎಲ್ಲರನ್ನ ನೀನು ಮನುಷ್ಯತ್ವದಿಂದ ಕಾಣಬೇಕಂತಂದ್ರೆ ಇವನಾರವ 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 ಎಂದೆನಿಸದಿರ. ಏನ್ರಿ ಅದು, ಎಂತಹ ನಮ್ಮ ಅಂತರ್ಗತವಾಗಿರ್ತಕ್ಕಂಥ ನುಡಿಗಟ್ಟನ್ನು ಇಟ್ಟು ಹೋದ್ರು ಬಸವಣ್ಣ. ಹೇಗೆ ಬರ್ದಿರ್ಬೋದು, ಯಾವ ರೀತಿಯಲ್ಲಿ ಬರ್ದಿರ್ಬೋದು. ಸತ್ಯಕ್ಕನ ವಚನವನ್ನ ಓದಿನ ಮುಖಾಂತರ ಹೇಳಿದ್ರು ಅವರು. ಲಂಚ ವಂಚನೆಗೆ ಕೈ ಆಯ್ದಕ್ಕಿ ಲಕ್ಕಮ್ಮನ ಮಾತನ್ನ ತಂದ್ರು. ಆಯ್ದಕ್ಕಿ ಲಕ್ಕಮ್ಮನ ಒಂದು ಸಾಲು ಸಾಕು. ಈ ಸಕ್ಕಿ ಆಸೆ ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗೆ ಉಂಟೆ. ದಾಸ್ ಕ್ಯಾಪಿಟಲ್ ಕಾರ್ನ್ ಮಾಲ್ಸನ ಮೀರಿರ್ತಕ್ಕಂಥ ಮಾತನ್ನು ಹೇಳ್ತಾಳಲ್ಲ ಆಯ್ದಕ್ಕಿ ಲಕ್ಕಮ್ಮ.
ಓದಬೇಕ್ರಿ, ವಚನಗಳನ್ನು ಓದಬೇಕು, ಅದನ್ನು ಅರ್ಥೈಸುವುದಕ್ಕೆ ಬಹಳ ಚೆನ್ನಾಗಿ ಗಮನಿಸಬೇಕು. ಎಷ್ಟು ಚೆನ್ನಾಗಿ ಬರೆದ್ರು ಬಸವಣ್ಣನವರು. ಬಹಳ ಜನ ಗುಡಿ ಗುಂಡಾರಕ್ಕೆ ಹೋಗ್ತಾ ಇದ್ರು, ಪೂಜೆ ಪುನಸ್ಕಾರಗಳಿಗೆ ಹೋಗ್ತಿದ್ರು, ಮೂಢನಂಬಿಕೆಗಳಿಗೆ ಹೋಗ್ತಿದ್ರು, ಬಡವರು ಅಲ್ಲೇ ಕುಳಿತಿದ್ರು. ನಾನು ಎಲ್ಲಿಗೆ ಹೋಗಬೇಕು, ನನಗೆ ದೇವರಿಲ್ಲ, ನನಗೆ ಧರ್ಮ ಇಲ್ಲ, ನಾ ಏನು ಮಾಡ್ಲಿ ಅಂತ ಪ್ರಶ್ನೆ ಕುಂತಂತಹ ಸಂದರ್ಭದಲ್ಲಿ ಬಸವಣ್ಣ ಹೇಳಿದ್ರು, ಉಳ್ಳವರು ಶಿವಾಲಯ ಮಾಡುವರೇ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಳಶವಯ್ಯ ಬಾ. ಕರ್ಕೊಂಡು ಬರೋದಿದೆಯಲ್ರಿ ಬಸವಣ್ಣನ ಹತ್ರ, ಆ ಮನುಷ್ಯನರನ್ನ ಕರ್ಕೊಂಡು ಬರೋದಿದೆಯಲ್ಲ, ನಿನ್ನ ಕಾಲ ಕಂಬಪ್ಪ, ನಿನ್ನ ದೇಹ ದೇಗುಲ, ನಿನ್ನ ಶಿರವನ್ನ ಕಳಶ ಅಂತ ಹೇಳೋದಿದೆಯಲ್ಲ. ಆಕಸ್ಮಿಕ ಇರುವವರೆಲ್ಲರೂ ಗುಡಿಗುಂಡಾರಗಳನ್ನ ಕಟ್ಟಿ ಕಳಸ ಇಟ್ಟಂತಹ ಸಂದರ್ಭದಲ್ಲಿ ಅವರೆಲ್ಲ ಕಳಸ ಇಟ್ರಲ್ಲ, ನನಗೇನು ವ್ಯವಸ್ಥೆ ಇಲ್ಲ ಅನ್ನೋ ಸಂದರ್ಭದಲ್ಲಿ ಕಾಗೆ ವಿಷ್ಟಿಸುವ ವನ್ನ ಕಳಶಕ್ಕಿಂತ ಶರಣರು ಜೋಗೈಸುವ ಚಮ್ಮಾವಿಗೆ ಮಾಡಿಸಯ್ಯ. ಬಹಳ ಅತಿ ಅದ್ಭುತವಾದ ಧರ್ಮ ರೀ ಇದು, ಬಹಳ ಅತಿ ಅದ್ಭುತವಾದ ಧರ್ಮ ಇದು. ಬಹಳ ನಾವು ಗಂಭೀರವಾಗಿ ಪರಿಗಣಿಸಬೇಕು ಈ ಧರ್ಮವನ್ನ. ದಯಮಾಡಿ ಇಲ್ಲಿ ಬಂದವರಿಗೆ ನಾನು ವಿನಂತಿಸ್ಕೊಳ್ತೇನೆ, ನಿಮ್ಮ ನಿಮ್ಮ ಆತ್ಮಲೋಕನ ಮಾಡಿಕೊಂಡು ಹೋಗ್ರಿ, ಇವತ್ತಿನಿಂದನೇ ಆತ್ಮಲೋಕನ ಮಾಡಿಕೊಂಡು ಹೋಗ್ರಿ. ನಾವೆಲ್ಲರೂ ವಚನಗಳನ್ನು ಓದ್ತೇವೆ, ಏಕದೇವೋಪಾಸಕರಾಗ್ತೇವೆ. ನಮ್ಮ ಜೀವಿತದ ಕೊನೆಯವರೆಗೆ ಬಸವಾದಿ ಪ್ರಮತರು ಬದುಕಿರ್ತವ ತತ್ವ ಸಿದ್ಧಾಂತಕ್ಕಾಗಿ ನಮ್ಮ ಜೀವನವನ್ನು ಮುಡುಪಿಡ್ತೇವೆ ಅನ್ನತಕ್ಕಂಥದನ್ನ ಪ್ರಮಾಣ ಮಾಡಿಕೊಂಡು ಈ ವೇದಿಕೆಯಿಂದ ಹೋಗಬೇಕಾಗ್ತದೆ. ನಾವು ಸುಮ್ಮನೆ ಪೆಂಡಾಲ್ ಹಾಕೋದು, ಪ್ರಸಾದ ಮಾಡಿಸೋದು, ಕುತ್ಕೊಂಡು ಕೇಳೋದು, ಆಯ್ತು ನೀವು ಚೆನ್ನಾಗಿ ಮಾತಾಡಿದ್ರಿ, ನಾವು ಚೆನ್ನಾಗಿ ಮಾತಾಡಿದ್ರಿ ಅಂತ ಇಲ್ಲಿ ಕೇಳೋದು, ಗಾಡಿ ತಗೊಂಡು ಹೋಗೋತಿ ತಾಳೆ ಇಲ್ಲೊಂದು ಗುಡಿ ಅದ ನಮಸ್ಕಾರ ಮಾಡಿ ಹೋಗ್ತೀನಿ ಅಂತ ಹೋಗಿ ಅಲ್ವಾ, ಅಷ್ಟೇ. ಅಪ್ಪಗಳು ಹೇಳ್ತಿದ್ರು ಪಾಪ ಕುತ್ಕೊಂಡು, ಜನರು ಯಾವಾಗ ಬದಲಾವಣೆ ಆಗ್ತಾರೆ, ಯಾವಾಗ ಬದಲಾವಣೆ ಆಗ್ತಾರೆ ನೋಡ್ರಿ. ವಿಜ್ಞಾನ ಇಲ್ಲ, ತಂತ್ರಜ್ಞಾನ ಇಲ್ಲ, ವಿಮಾನ ಇಲ್ಲ, ರೈಲ್ ಇಲ್ಲ, ಹೊರಗಡೆ ಬರ್ಲಿಕ್ಕಾಗೋದಿಲ್ಲ ದಲಿತರು, ಹೊರಗಡೆ ಬರ್ಲಿಕ್ಕಾಗೋದಿಲ್ಲ, ಕೇರಿಯಿಂದ ಹೊರಗಡೆ. ಅಂತವರ ಕೈಯಲ್ಲಿ ವಚನ ರಚಿಸ್ತಾರೆ, ಅಂತವರ ಕೈಯಲ್ಲಿ ಮಾತನಾಡಿಸ್ತಾರೆ ಬಸವಣ್ಣ, ಅಂತವರ ಕೈಯಲ್ಲಿ ಧರ್ಮವನ್ನ ಬೋಧನೆ ಮಾಡಿಸ್ತಾರೆ. ಮಾದಾರ ಚೆನ್ನಯ್ಯನವರು ಹೇಳ್ತಾರೆ, ಈ ಶಾಸ್ತ್ರ ಪುರಾಣಗಳ ಮಾತುಗಳನ್ನ ಬಂತಲ್ಲ ಈ ಸಂದರ್ಭದಲ್ಲಿ ಒಂದೇ ಸಾಲಿನಲ್ಲಿ ಮಾದಾರ ಚೆನ್ನಯ್ಯನವರು ಹೇಳ್ತಾರೆ, ನಡೆನುಡಿಗಳು ಸಿದ್ಧಾಂತವಾದಲ್ಲಿ ಶಾಸ್ತ್ರ ಪುರಾಣಗಳ ಹಂಗೆ ತಕ್ಕಯ್ಯ. ನಡೆನುಡಿಗಳು ಸಿದ್ಧಾಂತವಾದಲ್ಲಿ ಶಾಸ್ತ್ರ ಪುರಾಣಗಳಿಗೆ ಹಂಗೆ ತಕ್ಕಯ್ಯ. ಪರಮ ಪೂಜ್ಯರು ಪ್ರಾಸ್ತಾವಿಕವಾಗಿ ಮಾತನಾಡುವಾಗ ಒಂದು ಮಾತನ್ನು ಹೇಳಿದ್ರು, ಇಡೀ ವೇದ ಆಗಮಗಳನ್ನ ಧಿಕ್ಕರಿಸಿ ಮಾತನಾಡೋದಿದೆಯಲ್ಲ, ಆ ವಚನವನ್ನು ಉಲ್ಲೇಖಿಸಿದ್ರು. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ತರ್ಕವೆಂಬುದು ತಗರ ಹರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಘನ ನೋಡ.
ನನಗೆ ಪೂಜ್ಯರು ಹೇಳ್ತಿರ್ತಾರೆ, ಸ್ವಲ್ಪ ಸಮಾಧಾನದಲ್ಲಿ ಹೇಳಕ್ ಬರೋದಿಲ್ಲೇನ್ರಿ ನಿಮಗಂತ. ನಾನು ಹೇಳ್ದೆ, ಬುದ್ಧಿ ನನಗೆ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇಲ್ಲ, ಅದಕ್ಕಾಗಿ ಹೇಳ್ತಾ ಇರ್ತೀನಿ ಅಂತ. ಅಲ್ವಾ? ಇನ್ನೊಂದು ಜನ್ಮ ಇದ್ರೆ ಸಮಾಧಾನದಲ್ಲಿ ಹೇಳ್ಬೋದಿತ್ತು, ನನಗೆ ನಂಬಿಕೆ ಇಲ್ಲ ಅಂತ. ಅಂದ್ರೆ ಪೂರ್ವಜನ್ಮ ಪುನರ್ಜನ್ಮದ ಬಗ್ಗೆ ಮಾತನಾಡ್ತಾರೆ ಶರಣರು, ಅಲ್ವಾ? ಕಾಯಕದ ಬಗ್ಗೆ ಮಾತನಾಡ್ತಾರೆ, ದಾಸೋಹದ ಬಗ್ಗೆ ಮಾತನಾಡ್ತಾರೆ, ತತ್ವದ ಬಗ್ಗೆ ಮಾತನಾಡ್ತಾರೆ, ಗುರುವಿನ ಬಗ್ಗೆ ಮಾತನಾಡ್ತಾರೆ. ಜಗತ್ತಿನಲ್ಲಿ ಇನ್ನೂ ದೊಡ್ಡದಾಗಿ ಏನು ಮಾತನಾಡಿದ್ರು ಬಸವಣ್ಣವರು ಅಂತಂದ್ರೆ, ಒಂದು ತಿಳಿದುಕೊಳ್ಬೇಕ್ರಿ, ಧರ್ಮದ ವಿಶೇಷತೆ ಏನಂತಂದ್ರೆ, ಬಸವಣ್ಣವ್ರು ಬಹಳ ಸೂಕ್ಷ್ಮಾತಿ ಸೂಕ್ಷ್ಮತೆಯಿಂದ ಗಮನಿಸಿದ್ರಿ. ಯಾರಾದ್ರೂ ಹೋಗುವಾಗ ನಮಸ್ಕಾರ ಮಾಡುವಾಗ ದೀನರು ದಲಿತರು ನಮಸ್ಕಾರ ರೀ ದಣಿ ಅಂದ್ರ, ಹಾ ಚೆನ್ನಾಗಿದ್ದೇನೆ ಕೆಂಚಿ. ದರ್ಪ ಇದೆಯಲ್ರಿ, ದರ್ಪ, ಈ ತೇಗದಲ್ಲ. ಅಲ್ಲ ದಣಿ ಆರಾಮಾಗಿದ್ದೀರಿ ಏನೋ ಕೆಂಚ, ತೂ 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 ತೂ. ಬಸವಣ್ಣನಷ್ಟು ಅಬ್ಸರ್ವೇಷನ್ ಮಾಡಿದ ಮನುಷ್ಯರು ಯಾರಿಲ್ರಿ. ಈ ಶಬ್ದಕ್ಕೆ ಒಂದು ದೊಡ್ಡ ಕ್ರಾಂತಿಯನ್ನೇ ತಂದ್ರು. ಹರಳೆಯನೆ ಮನೆಯಲ್ಲಿ ಪ್ರಸಾದಕ್ಕೆ ಹೋದಾಗ ಶರಣಾರ್ಥಿ ಅಂದ್ರೆ ಶರಣು ಶರಣಾರ್ಥಿ ಶಿವಶರಣ ಹರಳಯ್ಯ ಅಂದ್ಬಿಟ್ಟ ಬಸವಣ್ಣ. ಒಂದು ಆತ್ಮಗೌರವ ಕೊಡುವ ಶಕ್ತಿ ಇತ್ತಲ್ಲ ಬಸವಣ್ಣನವರ ಹತ್ರ. ಆ ಆತ್ಮದ ಅಸ್ಮಿತೆಗೆ ಗೌರವ ಕೊಟ್ರಲ್ಲ. ಯಾರೇ ವೇಶ್ಯರ ಮನೆ ಬಾಗ್ಲಿಗೆ ಹೋಗ್ತಾರೆ? ಯಾರು ಬಸವಣ್ಣ ಬ್ರಾಹ್ಮಣರ ಸಮಾಜದಲ್ಲಿ ಹುಟ್ಟಾರ? ಯಾರೋ ಬಂದು ಕೇಳಿರ್ಬೋದು, ಹುಟ್ಟಿನ ಬಗ್ಗೆನೂ ಮಾತು ಬಂತು. ಕಷ್ಟ ಕುಲದಲ್ಲಿ ಹೊರಸದಿರಯ್ಯ ಅನ್ನತಕ್ಕಂಥ ಶಬ್ದವನ್ನ ತಂದ್ರು. ಹುಟ್ಟಿನ ಬಗ್ಗೆನೇ ಶ್ರೇಷ್ಠತೆ ಇರುವಂತ ದಿನಮಾನ ಕಾಲದಲ್ಲಿ ಬಸವಣ್ಣ ಗೋತ್ರ ಯಾವುದು ಅಂತ ಯಾರೋ ಬಂದು ಕೇಳಿದ್ರು. ನಿಂದು ಗೋತ್ರ ಯಾವುದು ಅಂತ ಕೇಳಿದ್ರೆ, ನಂದು ಗೌತಮ ಗೋತ್ರ, ನಂದು ಕೌಶಲ್ಯನ ಗೋತ್ರ, ನಂದು ಕೌಂಡಲ್ಯ ಗೋತ್ರ. ಯೋ ಯಾವ ಗೋತ್ರ ತಗೊಂಡು ಏನು ಮಾಡ್ತೀಯೋ, ನನ್ನ ಗೋತ್ರ ಮಾದಾರ ಚೆನ್ನಯ್ಯನ ಗೋತ್ರ, ನನ್ನ ಗೋತ್ರ ಕಾಗೆ ಗೋತ್ರ ಅಂತ ಬಸವಣ್ಣ. ನನ್ನ ಗೋತ್ರ ಯಾವುದು? ಕಾಗೆ ಗೋತ್ರ ಅಂತ. ಅಂದ್ರೆ ಪ್ರಾಣಿಗೆ ಎಷ್ಟು ಗೌರವ ನೋಡ್ರಿ. ಆ ಕಾಗೆಗೆ ಒಂದು ಗೌರವ ಕೊಡೋದು, ಇರುವೆಗೆ ಗೌರವ ಕೊಡೋದು, ಪರಿಸರಕ್ಕೆ ಗೌರವ ಕೊಡೋದು. ನೀರ ಕಂಡಲ್ಲಿ ಮುಳುಗುವರಯ್ಯ ಅನ್ನತಕ್ಕಂಥದನ್ನು ಮೂಢನಂಬಿಕೆಯಿಂದ ವಿರೋಧಿಸುತ್ತಾ, ನೀರು ಜೀವಜಲ, ಅದು ಕುಡಿಬೇಕು ಅನ್ನತಕ್ಕಂಥ, ಸೇವ್ the water ಅನ್ನತಕ್ಕಂಥದ್ದೊಂದು 1000 ವರ್ಷದಿಂದ ಹೇಳತಕ್ಕಂಥದ್ದು. ಅರ್ಥ ಆಗೋದು ಬಹಳ ಕಷ್ಟ ರೀ ನಮಗೆಲ್ಲರಿಗೂ. ಬಸವಣ್ಣನವರ ಸಮೀಪ ಹೋದಾಗ ಗೊತ್ತಾಗ್ತದೆ ರೀ ನಮಗೆ ಬಸವಣ್ಣ ಯಾರು ಅಂತ, ಚೆನ್ನಬಸವಣ್ಣ ಯಾರು, ಪ್ರಭುದೇವರು ಯಾರು, ಸಿದ್ದರಾಮೇಶ್ವರರು ಯಾರು, ಎಂಥವ್ರು ಸಿದ್ದರಾಮೇಶ್ವರರು. ಈ ಭಾಗದಲ್ಲಿ ಸಿದ್ದರಾಮೇಶ್ವರರು ಬಹಳ ದೊಡ್ಡ, ನಿಮ್ಮ ಭಾಗದಲ್ಲಿ ಸಿದ್ದರಾಮೇಶ್ವರರು ಬಹಳ ಜನ ನೀವು ಪ್ರೀತಿ ಮಾಡ್ತೀರಿ. ಪುನಃ ಸಿದ್ದರಾಮೇಶ್ವರರು ಗರ್ಭಗುಡಿ ಸಂಸ್ಕೃತಿಗೆ ಬಂದುಬಿಟ್ರು. ಅದೇ ಪಲ್ಲಕ್ಕಿ, ಅದೇ ಉತ್ಸವ, ಅದೇ ಗುಡಿ, ಅದೇ ಗುಂಡಾರ, ಅದೇ ಅಭಿಷೇಕ.
ಅದಕ್ಕೆ ಬಂದರು ಸಿದ್ದರಾಮೇಶ್ವರರ ಹತ್ರ. ಎಂಥವ್ರು ಸಿದ್ದರಾಮೇಶ್ವರರು, ಹೇಗೆ ಹೊರಟು ಬಂದ್ರು ಸಿದ್ದರಾಮೇಶ್ವರರು, ಸಿದ್ದರಾಮೇಶ್ವರನ ಕರ್ಕೊಂಡು ಬಂದ ಪ್ರಭುದೇವರು ಹೇಗೆ ಕಲ್ಯಾಣಕ್ಕೆ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದು ಸಿದ್ದರಾಮನಿಗೆ ಹೇಳಿದ್ರು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತ್ತಯ್ಯ ಶಿವನ ಪ್ರಕಾಶ, ಆ ಬೆಳಗಿನೊಳಗೆ ಹೊಕ್ಕುತ್ತಿದ್ದರಯ್ಯ ಅಸಂಖ್ಯಾತ ಪ್ರಮತ ಗಣಗಳು, ಶಿವಭಕ್ತರಿದ್ದ ದೇಶ ಪರಮ ಪಾವನವೆಂಬುದು ಒಸಿಯೇ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ದರಾಮ. ಇನ್ನೂ ಒಂದು ತಿಳಿದುಕೊಳ್ಳಿ, ಈ ಜಗತ್ತಿನಲ್ಲಿ ಧನ್ಯೋ ಗೃಹಸ್ಥ ಧರ್ಮ ಅಂತ ಹೇಳಿದ್ರು. ಭಾರತದ ಧರ್ಮದಲ್ಲಿ ಧನ್ಯೋ ಗೃಹಸ್ಥ ಧರ್ಮ ಅಂತ ಹೇಳಿದಂಥ ದಿನಮಾನ ಕಾಲದಲ್ಲಿ ಬಸವಣ್ಣ ಧನ್ಯೋ ಗೃಹಸ್ಥ ಧರ್ಮವನ್ನು ಮೀರಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರ್ಪುದು ಶಿವನಿಗೆ. ಆ ಹಿತ ಅನ್ನೋ ಶಬ್ದ ಇದೆಯಲ್ಲ, ಅದಕ್ಕೆ ಹೇಳೋದನ್ನ ಸಿದ್ದರಾಮಯ್ಯ ಮಾತನಾಡಿ ಓದ್ಬೇಕು, ಹಿತವಾಗಿರ್ಪುದು ಅಂತ. ಧನ್ಯ ಜಗತ್ತಿನಲ್ಲಿ ಎಲ್ಲರೂ ಹೆಣ್ಣು ಮಕ್ಕಳು ಕಟ್ಕೊಂಡಿರೋ ಹೆಂಡತಿಯರನ್ನ ಬಿಟ್ಟು ಬಂದು ಧರ್ಮ ಸ್ಥಾಪನೆ ಮಾಡಿದ್ರೆ ಪಕ್ಕದಲ್ಲೇ ನೀಲಾಂಬಿಕೆಯನ್ನು ಇಟ್ಟುಕೊಂಡು ಧರ್ಮವನ್ನು ಬೆಳೆಸಿದಂಥವನು ಬಸವಣ್ಣ. ಎಂಥವ್ರು ಇರ್ಬೋದು ಹೇಳ್ರಿ ನೋಡ. ಮತ್ತೆ ಎಂತದ್ರಿ ಇಂಥ ಬಸವಣ್ಣನ ನೋಡಿ ಪ್ರಭುದವರು ಹೇಳ್ತಾರೆ, ಅಖಂಡ ಬ್ರಹ್ಮಚಾರಿ ಬಸವಣ್ಣನೊಬ್ಬನೇ ಅಂತ. ಮಜಾ ನೋಡಿ ಹೆಂಗದ ಇದು. ನಾವು ತಿಳ್ಕೊಂಡಿವಿ ಮನೆ ಬಿಟ್ಟು ಗಡ್ಡ ಬಿಟ್ಟು ತುರುಬು ಕಟ್ಕೊಂಡು ಗಾಡಿ ನಮ್ಮನ್ನು ಬ್ರಹ್ಮಚಾರಿಗಳಂತ ನೀವು ತಿಳ್ಕೊಂಡಿರಿ, ಪ್ರಭುದೇವರು ಅಖಂಡ ಬ್ರಹ್ಮಚಾರಿ ನೀನು ಅಂತ ಹೇಳ್ತಾರೆ. ಹಂಗಂದಂದ್ ಕೂಡಲೇ ವ್ಯಾಖ್ಯಾನ ಮಾಡ್ತಾರೆ ಚೆನ್ನಬಸವಣ್ಣವರು, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ. ಬಹಳ ಗಟ್ಟಿ ಧರ್ಮ ಇರ್ಬೇಕ್ರಿ ಇದು. ಸುಮ್ಮನೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟು ಮಾತಾಡಿದ್ರೆ ನಡೆಯೋದಿಲ್ರಿ. ವಚನಗಳನ್ನ ಆಧಾರ ಇಟ್ಟುಕೊಂಡು ಪ್ರತಿಪಾದನೆ ಮಾಡಬೇಕಾಗ್ತದೆ ಧರ್ಮಕ್ಕೆ. ಹಾಗಾಗಿ ಎಲ್ಲವನ್ನು ಇವತ್ತಿಲ್ಲಿ ಕ್ರೋಢೀಕರಿಸಿ ಮಾತನಾಡಿದ್ದಾರೆ, ಪೂಜ್ಯರು ಮಾತನಾಡಿದ್ದಾರೆ. ಒಂದು ತಿಳಿದುಕೊಡ್ರಿ, ಜನಿವಾರ ಹೋಯ್ತು ಅಂತಂದ್ರೆ ವೈದಿಕರು ಹೋದಂಗೆ, ನಮಾಜ್ ಹೋಯ್ತು ಅಂತಂದ್ರೆ ಇಸ್ಲಾಂ ಧರ್ಮ ಹೋದಂಗೆ, ಪ್ರಾರ್ಥನೆ ಮತ್ತು ಕ್ರಾಸ್ ಹೋಯ್ತು ಅಂದ್ರೆ ಕ್ರೈಸ್ತ ಧರ್ಮ ಹೋದಂಗೆ, ಕೊರಳಲ್ಲಿ ಲಿಂಗಾಯತರು ಲಿಂಗ ಬಿಟ್ರಿ ಅಂದ್ರೆ ಲಿಂಗಾಯತ ಧರ್ಮ ನಾಶ ಆದಂಗೆ ಅನ್ನತಕ್ಕ. ಲಿಂಗನೇ ಮೊದಲು ಆಧಾರ. ಎಂತಹ ಯೋಗ ನೋಡ್ರಿ. ಏನ್ರಿ ಬಸವಣ್ಣನವರು ಈ ದೇಹದೊಳಗಡೆ ಇರುವಂತ ಪುರುಷಾರ್ಥ ಸ್ಪೃಶ್ಯತೆಯನ್ನು ತೆಗೆದು ಬಿಟ್ರಿ ನೋಡ್ರಿ. ನೀವು ಆಚಾರ ವಿಚಾರ ಮಾಡ್ರಿ, ಎಲ್ಲ ಯೋಗಗಳು ಬೇರೆ ಬೇರೆ. ಗುದದ್ವಾರಕ್ಕೆ ಆಚಾರ ಲಿಂಗ ಅಂತೆ. ಅಬಾ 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 ಅಬಾ. ಗುದದ್ವಾರನ ಏನ್ ಕರೆದ್ರು? ಅಬ್ಬಾ, ನಿಮ್ಮ ಕಲ್ಲಿನ ಲಿಂಗ ಅಲ್ರಿ, ಬಸವಣ್ಣನ ತತ್ವ ಇದೆಯಲ್ರಿ. ಮೂತ್ರ ವಿಸರ್ಜನೆ ಸ್ಥಳಕ್ಕೆ ಏನ್ರಿ ಬಸವರಾಜಪ್ಪನರೇ? ಗುರುಲಿಂಗ ಅಂದ್ರು. ನಾಲಿಗೆನೇನಂತ ಕರೆದ್ರು? ಗುರುಲಿಂಗ. ಕಣ್ಣನ್ನ ಶಿವಲಿಂಗ, ಕಿವಿಯನ್ನ, ಮೂಗನ್ನ, ಚರ್ಮವನ್ನ. ಅಬ್ಬಾ, ನಾವು ಜ್ಯೋತಿರ್ಲಿಂಗ, ಸ್ಫಟಿಕ ಲಿಂಗ, ಬಂಗಾರದ ಲಿಂಗ ಅಂದ್ರೆ ಬಸವಣ್ಣ ಗುದದ್ವಾರನ ಆಚಾರ ಲಿಂಗ ಅಂದ. ಹಗ್ಗ ಮಾರ ಈ ಜಗತ್ನ ಏನ್ರಿ ಅದು, ಎಂತ ತತ್ವ ಸಿದ್ಧಾಂತ ರೀ. ಇದನ್ನ ಸ್ಪಷ್ಟೀಕರಣ ಮಾಡ್ಕೊಡ್ರಿ, ಒಪ್ಪನಾಗ ಮಾತನಾಡ್ರಿ. ಆ ದೇಹದಲ್ಲಿರುವಂತ ಅಂಗಾಂಗಗಳ ಒಂದು ಅಸ್ಪೃಶ್ಯತೆಯನ್ನು ತೆಗೆಯೋದಿದೆಯಲ್ಲ ಬಸವಣ್ಣನ ಹತ್ರ, ಯಾವ ಧರ್ಮದಲ್ಲಿ ಸಿಗುತ್ತೆ ನೋಡ್ರಿ. ಸ್ವಲ್ಪ ವಿಚಾರ ಮಾಡ್ರಿ. ಕುಳಿತವರು ಪೂಜ್ಯರು, ನಾವೆಲ್ಲರೂ ಇಲ್ಲಿ ಕುಳಿತಿದೀವಲ್ಲ, ನಮ್ಮ ಜ್ಞಾನವನ್ನು ಪ್ರತಿಪಾದನೆ ಮಾಡ್ಲಿಕ್ಕೆ ಕುಳಿತಿಲ್ಲ ನಾವ್ಯಾರು. ನೀವು ಅದನ್ನು ಅರ್ಥ ಮಾಡ್ಕೊಳ್ರಿ. ನಮ್ಮ ಜ್ಞಾನವನ್ನು ಪ್ರತಿಪಾದನೆ ಮಾಡಕ್ಕೆ ಕುಳಿತಿಲ್ಲ. ನೀವುಗಳು ಈ ಧರ್ಮವನ್ನು ಉಳಿಸಿದ್ರೆ ಮಾತ್ರ ಈ ಧರ್ಮ ಉಳಿತದೆ ಅನ್ನತಕ್ಕಂಥದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಎಂತೆಂಥದ್ರಿ ವಚನಗಳು ಓದೋದಲ್ಲ, ಮುಂದೆ ವಚನ ನಂತರ ಮಿಶ್ರಾರ್ಪಣ ಓದಬೇಕು, ಕರ್ಣಹಾಸಿಗೆ ಓದಬೇಕು, ಪದಮಂತ್ರ ಗೋಪ್ಯ ಓದಬೇಕು. ಎಂತೆಂಥದ್ದು ಪದಮಂತ್ರ ಗೋಪ್ಯದ ಒಂದು ಸಾಲನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಷ್ಟು ಅತಿ ಅದ್ಭುತವಾದ ಪದಮಂತ್ರ ಗೋಪ್ಯದೊಳಗಡೆ ಇದೆ, ಎಷ್ಟು ಚೆನ್ನಾಗಿರ್ತಕ್ಕಂಥ ಪದಮಂತ್ರ ಗೋಪ್ಯ ಚನ್ನಬಸವಣ್ಣವ್ರದ್ದು, ಎಷ್ಟು ಸುಂದರವಾಗಿ ನಾವು ಸಾಧನೆ ಮಾಡಬಹುದು ಅನ್ನೋದಕ್ಕೆ. ಆಕಾಶದ ಮೇಲೆ ನಿರಂತರ ಸ್ಥಾನದಲ್ಲಿ ಲೋಕವನ್ನು ಹೊದ್ದಾತ ಶಿವನಿಲಯವು, ಏಕಾಂತ ವಾಸದೊಳಗೆ ಏಕೇಶ್ವರನ ಪೂಜೆ, ಓಂಕಾರ ಮಂತ್ರದಲ್ಲಿ ಗೋಪ್ಯ ಗೋಪ್ಯ. ಏನು ತಾತ್ವಿಕ ಬೇಸ್, ಎಷ್ಟು ತತ್ವ ಸಿದ್ಧಾಂತವನ್ನು ಹೇಳ್ಕೊಂಡು ಹೋಗ್ತಾರೆ ನೋಡ್ಬೇಕು, ಓದ್ಬೇಕ್ರಿ. ಇದು ಸ್ವತಂತ್ರ ಧರ್ಮ ಅನ್ನೋದಕ್ಕೆ ಬಹಳ ಚೆನ್ನಾಗಿದೆ. ಇವತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯವನ್ನ, ಕಾನೂನಾತ್ಮಕ ನ್ಯಾಯವನ್ನ, ಗೆಜೆಟಿನಲ್ಲಿ ಇರ್ತಕ್ಕಂಥದನ್ನ ಜಾಮದಾರ್ ಅವರು ಇವರು ಹುಡುಕ್ತಾರೆ. ನ್ಯಾಯವನ್ನು ಕೊಡಿಸಲಿಕ್ಕೆ ನಾಗಮೋಹನ್ ದಾಸ್ನಂತವರು ಇವತ್ತು ಅದನ್ನು ಹುಡುಕಿ ಕೊಡ್ತಾರೆ. ಸಾಹಿತ್ಯದಲ್ಲಿ ಇರ್ತಕ್ಕಂಥ ಶಬ್ದಗಳನ್ನು ಎಕ್ಕಿ ಕೊಡ್ಲಿಕ್ಕೆ ಸಿದ್ದರಾಮಯ್ಯ ಇಂಥವ್ರು ಇರ್ತಾರೆ. ಇವೆಲ್ಲವನ್ನು ಕ್ರೋಢೀಕರಿಸಿ ಬರೆಯತಕ್ಕಂಥ ವ್ಯವಸ್ಥೆಗಳನ್ನು ಇವತ್ತು ನೋಡ್ತಾ ಬಂದಾಗ ನಮ್ಮಂಥ ಸ್ವಾಮಿಗಳು ಆಚರಣೆಯಲ್ಲಿ ಬಂದು ಬಿಟ್ರೆ ಸಮಾಜ ಚೆನ್ನಾಗಿ ಬರ್ತದೆ. ಮೊನ್ನೆ ಒಬ್ಬರಿಗೆ ಕೇಳಿದೆ ನಾನು, ಒಬ್ಬರು ಸ್ವಾಮಿಗಳಿಗೆ ಹೇಳಿದೆ ನಾನು, ಒಂದು ಮಾತನ್ನು ಹೇಳಿದೆ, ಅಲ್ರಿ ನೀವು ಗುಡಿ ಗುಂಡಾರ ಪೂಜೆ ಮಾಡ್ಸಕ್ ಹೋದ್ಮೇಲೆ ನಿಮ್ ಕೆಲಸ ಏನೈತ್ರಿ? ಪೂಜಾರಿನ ಕರ್ಕೊಂಡು ಬಂದು ಪೂಜೆ ಮಾಡಿಸ್ಕೋತಾರೆ, ನಿಮ್ದೇನದ ಇಲ್ಲಿ ಕೆಲಸ, ಇಲ್ಲಿ ಅವಶ್ಯಕತೆ ಏನು? ಒಂದು ಕಡೆ ಎಲ್ಲ ನಾಶ ಆಗ್ತಾ ಇದೆ, ರಾಜಕಾರಣಿಗಳು ಗೊತ್ತಿಲ್ಲದಂತೆ ನಮ್ಮನ್ನ ಮೋಸ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಗೊತ್ತಿಲ್ಲದಂತೆ ನಾವೆಲ್ಲೋ ಒಂದು ಕಡೆ ಸ್ಕೂಲು ಕಾಲೇಜ್ ಅದೆಲ್ಲ ಕಟ್ಟಾರಪ್ಪ, ನಮ್ಮ ಮಕ್ಕಳಿಗೆಲ್ಲ ಅವ್ರಿಗೆ ಶಿಕ್ಷಣ ಕೊಟ್ಟಾರ, ಅದಕ್ಕಾಗಿ ಸ್ವಾಮಿಗಳ ವಿರುದ್ಧ ನಾವು ಹೆಂಗಿರ್ಬೇಕು ಅನ್ನತಕ್ಕಂಥ ಮನೋಭಾವನೆಯನ್ನು ಇಟ್ಟುಕೊಂಡು ನಾವು ಮೌನವಾಗಿದ್ದು ಬಿಡ್ತೀವಿ. ಸ್ವಾಮಿಗಳನ್ನ ತಾತ್ವಿಕವಾಗಿ ಪ್ರಶ್ನೆ ಮಾಡೋದೇ ಇಲ್ಲ. ನಾವು ಮೂಗು ಮುಚ್ಚಿದ್ರೆ ತಾನಾಗಿ ಬಾಯಿ ತೆಗೀತದ. ನೀವು ಮೂಗು ಮುಚ್ಚುವ ಕೆಲಸಗಳನ್ನ ಮಾಡಬೇಕು, ನಮ್ಮಂಥ ಸ್ವಾಮಿಗಳಿಗೆ ಪ್ರಶ್ನೆ ಕೇಳಬೇಕು. ನಮಗೆ ಹಣ ಕೊಡ್ತೀರಿ, ಊಟ ಕೊಡ್ತೀರಿ, ಪ್ರೀತಿ ಕೊಡ್ತೀರಿ, ಎಲ್ಲವನ್ನು ಕೊಟ್ಟು ಗೌರವಿಸಿದಿರಿ. ಹಾಗೆ ತತ್ವವನ್ನು ಕೇಳುವಂತ ಶಕ್ತಿ ಭಕ್ತವರ್ಗದವರಿಗೆ ಬರಬೇಕಾಗಿರ್ತದೆ. ಆವಾಗ ಮಾತ್ರ ಈ ಸಮಾಜದೊಳಗೆ ಇದನ್ನು ಕಟ್ಟಿಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಇದು ಸ್ವತಂತ್ರ ಧರ್ಮ, ಇದರಲ್ಲಿ ಎರಡು ಪ್ರಶ್ನೆಯೇ ಇಲ್ಲ.
ಅದನ್ನು 3, 4, 4, 5 ಬೀದರ್ನಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಕುರಿತು ಮಾತನಾಡುವಂಥ ಅನೇಕ ವಿಚಾರಧಾರೆಗಳಿದೆ. ನೀವು ಬನ್ನಿ, ನೀವು ಬನ್ನಿ. ಜನ ಕಡಿಮೆ ಇದ್ದಾರೆ ಅಂತ ನಾವು ಎಂದೂ ತಿಳ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಯೇಸು ಕ್ರಿಸ್ತ ಸಾಯುವಾಗ ಇದ್ದವರು 11 ಜನ, ಅದರೊಳಗೆ ಸ್ವಲ್ಪ ಜನ ಹೊರಟೋಗ್ತಾರೆ. ಒಬ್ಬ ಜೂಡಸ್ ಅನ್ನತಕ್ಕಂಥ ಶಿಷ್ಯನು ಹಣದ ಆಸೆಗೆ ಬಿದ್ದೋಗ್ತಾನೆ. ಆದರೆ ನಮ್ಮ ಅಪ್ಪ ಬಸವಣ್ಣ ಲಿಂಗೈಕ್ಯರಾಗುವಾಗ ಲಕ್ಷದ ಮೇಲೆ 96,000 ಜನ ಫಾಲೋವರ್ಸ್ಗಳು, 770 ಜನ ಅಮರಗಣಗಳು, ಈ ಧರ್ಮಕ್ಕಾಗಿ ಪ್ರಾಣ ಕೊಟ್ಟಂತವರು ದಲಿತ ಸಮುದಾಯದವರು, ಬ್ರಾಹ್ಮಣ ಸಮುದಾಯದಿಂದ ಹುಟ್ಟಿರ್ತಕ್ಕಂಥ ಮಧುವರಸ, ಇವರೆಲ್ಲರೂ ಈ ಸಮಾಜಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಎಲ್ಲ ಒಳಪಂಗಡಗಳು ಸೇರಿರ್ತಕ್ಕಂಥ ಮೊತ್ತವೇ ಬಿಗ್ ಬಜಾರ್ ಅನ್ನತಕ್ಕಂಥ ಲಿಂಗಾಯತ ಧರ್ಮ. ಇದರೊಳಗಡೆ ಎಲ್ಲರೂ ಬರ್ಬೋದು, ಎಲ್ಲರೂ ಸಾಮಾನು ಖರೀದಿ ಮಾಡ್ಬೋದು, ಸ್ವಚ್ಛವಾಗಿ ಊಟ ಮಾಡ್ಬೋದು, ಸ್ವತಂತ್ರವಾಗಿರ್ಬೋದು. ಇವತ್ತು ನಿಜಗುಣಾನಂದ ಸ್ವಾಮೀಜಿ ಎಷ್ಟು ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ, ನನಗೆ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇರುವುದರಿಂದ ವಚನ ಸಾಹಿತ್ಯವೂ ಅಷ್ಟೇ ಧಾರ್ಮಿಕವಾದ ನಂಬಿಕೆ ಕೊಡ್ತದೆ ಅನ್ನತಕ್ಕಂಥದ್ದನ್ನ ಇಟ್ಟುಕೊಂಡು ಮಾತನಾಡ್ತಾನೆ. ಈ ವೇದಿಕೆ ಮೇಲೆ ಕರೆಸಿ ಮಾತನಾಡಿಸಿರ್ತಕ್ಕಂಥ ಪೂಜ್ಯರಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ. ಯಾಕೆಂತ ಹೇಳಿದ್ರೆ ಅಜ್ಜವರು ಟೈಮ್ ಅಂದ್ರೆ ಟೈಮ್, ಯಾಕೆ ಅವರು ವಚನ ಓದಿದ್ದಾರೆ, ವೇಳೆಯ ಗುಣವ ಕೋಳಿ ಬಲ್ಲದು ಅಂತ. ಹಾಗಾಗಿ ಅವರು ವಚನ ಓದಿದ್ದಾರೆ, ವೇಳೆಯ ಗುಣವ ಕೋಳಿ ಬಲ್ಲದು. ಹಂಗ ವಚನ ಹೇಳೈತೆ ಅಂದಮೇಲೆ ನಾವು ವೇಳೆಗೆ ಗೌರವ ಕೊಡಬೇಕನ್ನತಕ್ಕಂಥ ಮಾತು ಹೇಳಿ ನನ್ನ ಮಾತಿಗೆ ವಿರಾಮ.